ಕುಮಟಾ ಹೊಲನಗದ್ದೆ ತೆಪ್ಪದ ಮಠದ ಶ್ರೀ ಲಕ್ಷ್ಮೀನರಸಿಂಹ ದೇವಾಲಯದಲ್ಲಿ ಲಕ್ಷಾಧಿಕ ತುಳಸಿ ದಳದ ಮೂಲಕ ಅರ್ಚನೆ ಮಾಡಿ ಪೂಜಿಸಲಾಯಿತು. ಕಳೆದ ಹನ್ನೊಂದು ವರ್ಷದಿಂದ ಭಾದ್ರಪದ ಮಾಸದ ಶುದ್ಧ ನೂಲು ಹುಣ್ಣಿಮೆಯ ದಿನದಂದು ಶ್ರೀದೇವರಿಗೆ ತುಳಸಿ ಅರ್ಚನೆ ನಡೆಸುತ್ತಿರುವುದು ವಾಡಿಕೆಯಾಗಿದೆ. ಶ್ರೀ ದೇವಾಲಯದಲ್ಲಿ ಶ್ರೀ ಗಣೇಶ ಅಥರ್ವ ಸೂಕ್ತ, ಲಕ್ಷ್ಮೀನರಸಿಂಹ ಪಾರಾಯಣದೊಂದಿಗೆ ಧಾರ್ಮಿಕ ಕಾರ್ಯಕ್ರಮ ಆರಂಭವಾಯಿತು. ಪವಿತ್ರ ಧಾರಣೆಯೊಂದಿಗೆ ಶ್ರೀ ದೇವಾಲಯದಲ್ಲಿ ದೇವತಾ ಕಾರ್ಯಕ್ರಮ ನಡೆಸಲಾಯಿತು. ಈ ವರ್ಷ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿರುವುದರಿಂದ ತುಳಸಿ ದಳದ ಲಭ್ಯತೆ ಕಡಿಮೆ ಆಗಬಹುದು ಎನ್ನುವ ಭಯವಿತ್ತು. ಆದರೆ ಶ್ರೀ ದೇವರ ಕೃಪೆಯಿಂದ, ಭಕ್ತರ ಪ್ರಯತ್ನದಿಂದ ಲಕ್ಷಕ್ಕೆ ಮಿಕ್ಕಿ ತುಳಸಿ ದಳದ ಸಂಗ್ರಹಣೆ ಸಾಧ್ಯವಾಯಿತು ಎಂದು ದೇವಾಲಯದ ಅರ್ಚಕರಾದ ಲಕ್ಷ್ಮೀಶ್ ಭಟ್ ಹೇಳಿದ್ದಾರೆ. ವೇದಮೂರ್ತಿ ಗೋವಿಂದ್ ಭಟ್ ಮತ್ತು ವೇದಮೂರ್ತಿ ವಿನಾಯಕ್ ಭಟ್ ಅವರುಗಳ ಅಧ್ವರ್ಯದಲ್ಲಿ ಪುರುಷ ಸೂಕ್ತ, ಶ್ರೀ ಸೂಕ್ತ, ಜಲಾಭಿಷೇಕ, ಪಂಚಾಮೃತ ಅಭಿಷೇಕ ಇತ್ಯಾದಿ ಧಾರ್ಮಿಕ ಪೂಜೆ ನೆರವೇರಿತು. ತುಳಸಿ ಸಂಗ್ರಹಣೆಗಾಗಿ ಮಂಜುನಾಥ್ ಹೆಗಡೆ, ರಮೇಶ್ ಭಟ್, ಶ್ರೀಧರ್ ಭಟ್, ವಿಶ್ವಾಸ್ ಭಟ್, ಜಿ ಎನ್ ಭಟ್ ಮುಂತಾದವರು ದೇವಾಲಯದಿಂದ ನಲವತ್ತು ಕಿಲೋಮೀಟರ್ ದೂರದ ತನಕ ಸಾಗಿ ತುಳಸಿ ಸಂಗ್ರಹಣೆ ಮಾಡಿದರು. ಮಧ್ಯಾಹ್ನ ಮಹಾಪೂಜೆ ನಡೆಯಿತು. ಈ ಸಂದರ್ಭದಲ್ಲಿ ಜಗತ್ತಿನ ಸಕಲ ಜೀವರಾಶಿಯು ಸುಖ, ಶಾಂತಿ, ನೆಮ್ಮದಿಯಿಂದ ಜೀವಿಸುವಂತಾಗಲಿ ಎಂದು ದೇವಾಲಯದ ಧರ್ಮದರ್ಶಿಗಳಾದ ಪ್ರೊಫೆಸರ್ ವೆಂಕಟರಮಣ ಹೆಗಡೆ ಶ್ರೀ ದೇವರಲ್ಲಿ ಬಿನ್ನವಿಸಿಕೊಂಡರು.